ಹೇಳಿದರೆ, ನಾವು ಹಲವಾರು ಬಾರಿ ಈ ರಸ್ತೆಗೆ ಸಂಬಂಧಪಟ್ಟಂತೆ ನಾನು ಎಲ್ಲ ತಾಲೂಕು ಕಂದಾಯ ಇಲಾಖೆಗೆ ಮನವಿಯನ್ನು ಸಲ್ಲಿಸಿರುತ್ತೇನೆ. ಅದು ಸಲ್ಲಿಸಿರುವಾಗ ನಮಗೆ ಈ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಜಾಗವನ್ನು ಪರಿಶೀಲನೆ ಮಾಡಿದರು. ಪರಿಶೀಲನೆ ಮಾಡುವ ನಂತರದಲ್ಲಿ ಕೆಲವು ಅಡೆತಡೆಗಳು ಉಂಟಾಯಿತು. ಅಡೆತಡೆಗಳು ಉಂಟಾದ ಕಾರಣ ನಮಗೆ ಈ ರಸ್ತೆಯನ್ನು ಬಿಟ್ಟುಕೊಡುವಂಥ ಇದು ಬರಲಿಲ್ಲ. ನಂತರದಲ್ಲಿ ನಮಗೆ ರಸ್ತೆಯನ್ನು ಈ ಹೋರಾಟದ ಮುಖಾಂತರ ನಾವು ಹಲವು ಬಾರಿ ಈ ರಸ್ತೆಗೆ ನಾವು ಹೋರಾಟ ಮಾಡಿದೆವು. ಹೋರಾಟದಲ್ಲಿ ನಮಗೆ ರಸ್ತೆಯನ್ನು ನಿರ್ಮಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರು. ನ ತದನಂತರದಲ್ಲಿ ಜಯಲತಾ ಮತ್ತು ಶಕುಂತಲಾ ಶೆಟ್ಟಿಯವರು ಸೇರಿಕೊಂಡು ಈ ರಸ್ತೆಯನ್ನು ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾತ್ರೆಯನ್ನು ಎರಡು ಸಾವಿರದ ಇಪ್ಪತ್ತೆರಡು ಹತ್ತನೇ ತಿಂಗಳು ಆರನೇ ತಾರೀಕು ಅವರು ರಸ್ತೆಯನ್ನು ಅವರ ನಮ್ಮ ರಸ್ತೆ ಎಂದೇಳಿ ಸರ್ವೇರನ್ನು ಕರ್ಕೊಂಡು ಬಂದು ಇದು ಮಾಡಿದರು. ರಸ್ತೆಯನ್ನು ಅಳತೆ ಮಾಡಿಸಿ, ನಮಗೆ ಗೊತ್ತೇ ಇರಲಿಲ್ಲ ಈ ರಸ್ತೆಯನ್ನು ಅಳತೆ ಮಾಡುವಾಗ. ಅವರ ಏಕಾಏಕಿ ಬಂದು ಐದು ಗಂಟೆ ನಂತರದಲ್ಲಿ ಬಂದು ರಸ್ತೆಯನ್ನು ಅಳತೆ ಮಾಡಿಸಿ ಹೋದರು. ಆನಂತರ ನಮಗೆ ಒಂದು ನಾಲ್ಕು ತಿಂಗಳು ಕಳೆದ ನಂತರ ಒಂದು ಲೆಟ್ರ್ ಬರ್ತದೆ ಸರ್ವೇಯರಿಂದ, ಈ ರಸ್ತೆ ನಿಮಗೆ ಬಿಟ್ಟದಲ್ಲ, ಅದು ಶಕುಂತಲ ಅವರಿಗೆ ಸೇರಿರುತ್ತದೆ ಅಂತೇಳಿ ಲೆಟ್ರು ಕಾಗದ ಪತ್ರದಲ್ಲಿ ಬಂದಿರ್ತದೆ. ಇದನ್ನು ನಾವು ಪರಿಶೀಲನೆ ಮಾಡುವಾಗ ಇಲ್ಲಿ ಅಧಿಕಾರಿಗಳಲ್ಲಿ ಕೇಳಿದೆವು. ಅಧಿಕಾರಿಗಳು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂತೇಳಿ ತಹಸೀಲ್ದಾರರು ಮತ್ತು ಸರ್ವೇಯರ್ ಅದಕ್ಕೆ ಪತ್ರವನ್ನು ಸರ್ವೇಯರು ಇದು ಮಾಡಿದರು. ಆದ ನಂತರದಲ್ಲಿ ನಾವು ಲೋಕಾಯುಕ್ತಗೆ ಪತ್ರ ಬರೆದೆವು. ಲೋಕಾಯುಕ್ತ ಪತ್ರದಲ್ಲಿ ಇದು ಮಾಡುವಾಗ ಮೊನ್ನೆ ಬೆಂಗಳೂರಿಗೆ ಹೋಗಿ ಮಾತಾಡಿದ್ದೇನೆ. ಬೆಂಗಳೂರಲ್ಲಿ ಅವರೊಂದು ಜಡ್ಜ್ ಹತ್ರ ಮಾತಾಡಿದೆವು. ಜಡ್ಜ್ ಅವರು ತಹಸೀಲ್ದಾರರಿಗೆ ಫೋನ್ ಮಾಡಿ ಕರೆ ಮಾಡಿದ್ದಾರೆ. ಕರೆ ಮಾಡುವಾಗ ಅದಕ್ಕೆ ಉಡಾಫೆ ಉತ್ತರವನ್ನು ಕೊಟ್ಟರು. ಅದು ನಾವು ಜಡ್ಜ್ ಹತ್ರ ಕೇಳಿದೆವು. ಆಗ ಹೇಳಿದರು, ನಾನು ಮಾಡಲಿಲ್ಲ ಅಂತ ಹೇಳಿದರು. ನಾನು ಈ ಸಮ ಜಾಗಕ್ಕೆ ಸರ್ವೆ ಮಾಡಲಿಲ್ಲ ಅಂತೇಳಿ ಸುಳ್ಳನ್ನು ಹೇಳಿದರು. ಈ ತಹಸೀಲ್ದಾರ್ ಅಲ್ಲದೆ ಬೇರೆ ಯಾರೂ ಅಲ್ಲ ಇದಕ್ಕೆ ಈ ಜಾಗಕ್ಕೆ ನಮಗೆ ಇದು ಮಾಡಿದ್ದು. ತಹಸೀಲ್ದಾರ್ ಡೋಂಗಿ ಮಾಡಿ ಈ ಇದು ಮಾಡಿರುತ್ತಾರೆ. ನಾವು ಎಸ್ ಸಿ ಎಸ್ ಟಿ ಮೀಟಿಂಗಲ್ಲಿ ಒಮ್ಮೆ ಮಾತಾಡುವಾಗ ಹೇಳಿದರು, ಎರಡು ಸಾವಿರದ ಹದಿನೈದರಿಂದ ಅಕ್ರಮ ಸಕ್ರಮದಲ್ಲಿ ಯಾವುದೇ ಮಂಜೂರು ಮಾಡಲಿಲ್ಲ ಅಂತೇಳಿ ನಮಗೆ ಒಂದು ಭರವಸೆ ಕೊಟ್ಟರು. ಆ ಭರವಸೆ ಕೇಳುವಾಗ ಇಲ್ಲಿ ನೀವು ಇಲ್ಲಿ ಮಾತಾಡಿದಲ್ಲ, ನನ್ನ ಆಫೀಸಿಗೆ ಬನ್ನಿ ಅಂತೇಳಿ ನಮ್ಮನ್ನು ಕರೆದ್ರು. ಕರೆಯುವಾಗ ಅಲ್ಲಿ ಹೇಳಿದರು, ಇವತ್ತು ಬರಬೇಡಿ, ಒಂದು ನಾಲ್ಕು ದಿವಸ ಬಿಟ್ಟು ಬನ್ನಿ ಅಂತ ಹೇಳಿದರು. ಆ ನಾಲ್ಕು ಬಿಟ್ಟು ದಿವಸ ಬಿಟ್ಟು ಹೋಗುವ ಅಂತ ಹೇಳಿದರು. ನೀವು ನನ್ನ ಆಫೀಸಿಗೆ ಅಲ್ಲಿ ಮನೆ ಹತ್ರ ಬನ್ನಿ, ಮನೆಯಲ್ಲಿ ಮಾತಾಡುವ ಅಂತ ಹೇಳಿದರು. ಆ ಮನೆಯಲ್ಲಿ ಹೋಗಿ ಕೇಳುವಾಗ ನಮ್ಮನ್ನು ಒಂಬತ್ತು ಗಂಟೆಗೆ, ಎಷ್ಟು ಗಂಟೆಗೆ ಬರಬೇಕು ಸರ್ ಅಂತ ಕೇಳುವಾಗ ಒಂಬತ್ತು ಗಂಟೆಗೆ ಬನ್ನಿ ಅಲ್ಲಿ ಮಾತಾಡುವ ಅಂತ ಹೇಳಿದರು. ಆ ಒಂಬತ್ತು ಗಂಟೆಗೆ ನಾವು ಹೋಗಿ ಅಲ್ಲಿ ರೀಚ್ ಆದೆವು ಮನೆ ಹತ್ರ. ಭೇಟಿಯಾಗಿ ಅಲ್ಲಿ ಮಾತಾಡುವಾಗ ಮತ್ತೆ ಅಲ್ಲಿ ಸುಳ್ಳು ಹೇಳಿದರು. ನಾನು ಅಲ್ಲಿದ್ದೇನೆ ಇಲ್ಲಿದ್ದೇನೆ ಅಂತೇಳಿ ಸುಳ್ಳನ್ನು ಹೇಳಿದರು ಆದಿತ್ಯವಾರ.
ನಂತರದಲ್ಲಿ ಬಂದರು, ಒಂದು ಹನ್ನೆರಡು ಗಂಟೆಗೆ ಬಂದು, ನನಗೆ ಸ್ವಲ್ಪ ಅರ್ಜೆಂಟ್ ಉಂಟು, ನೀವು ಇವತ್ತು ಬರಬೇಡಿ, ನಾಲ್ಕು ದಿವಸ ಬಿಟ್ಟು ಆಫೀಸಿಗೆ ಬನ್ನಿ ಅಂತ ಹೇಳಿದರು. ಆ ರಸ್ತೆಯನ್ನು ನಾನು ಇದು ಮಾಡಿ ಕೊಡ್ತೇನೆ ಅಂತೇಳಿ. ಹಾಗಾಗಿ ನಾವು ನಾಲ್ಕು ದಿವಸ ಬಿಟ್ಟು ಮತ್ತೆ ಹೋಗುವಾಗ ಸಹ ಅದೇ ಉತ್ತರ ಹೇಳಿ ನನಗೆ ಲಾಸ್ಟಿಗೆ ಕೊನೆಗೆ ಆಗುವಾಗ ಹೇಳಿದರು, ನೀವು ಎ ಸಿ ಅವರ ಹತ್ರ ಮಾತಾಡಿ, ಎ ಸಿ ಅವರಲ್ಲಿಂದ ಇದು ಮಾಡ್ತಾರೆ, ನನಗೆ ಇದು ರಸ್ತೆಗೆ ಸಂಬಂಧಪಟ್ಟ ಬರುವುದಿಲ್ಲ ಅಂತ ಹೇಳಿದರು. ಎ ಸಿ ಅವರ ಹತ್ರ ಮಾತಾಡುವಾಗ ಹೇಳಿದರು, ಇದು ನಾನು ಮಾಡುವಂಥ ಕೆಲಸ ಅಲ್ಲ, ಇದು ತಹಸೀಲ್ದಾರರು ಮಾತ್ರ ಮಾಡುವಂಥ ಕೆಲಸ, ಆದ ಕಾರಣ ನೀವು ತಹಸೀಲ್ದಾರನ್ನೇ ಭೇಟಿಯಾಗಿ ಅಂತ ಹೇಳಿದರು. ತಹಸೀಲ್ದಾರ್ ಹೇಳೋದು ಎ ಸಿಯನ್ನು ಹೋಗಿ ಅಂತೇಳಿ, ಎ ಸಿ ಅವರು ಹೇಳೋದು ಇವರನ್ನು ಭೇಟಿ ಮಾಡಿ ಅಂತೇಳಿ. ಹಾಗಾದರೆ ನಾವು ಯಾರನ್ನು ಭೇಟಿ ಮಾಡಬೇಕಂತ ಕೇಳುವಾಗ ಕೊನೆಗೆ ನಾನು ಮುಖ್ಯಮಂತ್ರಿಗೆ ಒಂದು ಲೆಟ್ರ್ ಬರೆದೆ. ಮುಖ್ಯಮಂತ್ರಿಯವರು ಇದಕ್ಕೆ ಈ ಜಾಗವನ್ನು, ರಸ್ತೆಯನ್ನು ದಲಿತ ಕಾಲೋನಿಗೆ ಊರ್ಜಿತ ಇಡುವಂತೆ ಹೇಳಿ, ಯಥಾಸ್ಥಿತಿ ಕಾಪಾಡುವಂತೆ ಕೊಳ್ಳಿ ಅಂತೇಳಿ ಮುಖ್ಯಮಂತ್ರಿ ಅವರೊಂದು ಲೆಟ್ರ್ ನನಗೆ ಬರೆದರು. ಆ ಲೆಟ್ರು ತಹಸೀಲ್ದಾರ್ ಕಚೇರಿಗೆ ಬಂದಿದೆ ಮತ್ತು ಎ ಸಿ ಅವರಿಗೆ ಬಂದಿದೆ. ಅಲ್ಲಿಂದ ಡಿ ಸಿ ಅವರ ಕಚೇರಿಗೆ ಬಂದು ಡಿ ಸಿ ಅವರು ಸಹ ನನಗೊಂದು ಲೆಟ್ರ್ ಇದು ಮಾಡಿದರು. ಅದರಲ್ಲಿ ಸಹ ಅದೇ ರೀತಿ ಬರೆದು ಕಳಿಸಿದರು. ಅದಕ್ಕೆ ಸಂಬಂಧಪಟ್ಟ ಈ ರಸ್ತೆಗೆ ಸಂಬಂಧಪಟ್ಟ ದಾಖಲೆ ಸಮೇತ ನಮ್ಮ ಹತ್ರ ಉಂಟು. ಈ ದಾಖಲೆಯನ್ನು, ರಸ್ತೆಯನ್ನು ತೋರಿಸಿಕೊಟ್ಟಿದ್ದಾರೆ. ಇದರಿಂದ ಎರಡು ಸಾವಿರದ ಹತ್ತೊಂಬತ್ತರಕ್ಕೆ ಈ ರಸ್ತೆಯನ್ನು ಇಲ್ಲಿ ಊರ್ಜಿತ ಇಡುವಂತೆ ಇಲ್ಲಿ ಬರೆದು ಕೊಟ್ಟಿದ್ದಾರೆ ತಸ್ ತಹಸೀಲ್ದಾರ್ ಮತ್ತು ಇವರು
ಮನೆ ಮನೆಗಾರ ಸರ್ವೆ.
ಮನೆಗಾರರು, ಸರ್ವೇಯರು. ಅದೇ ರೀತಿ ಈ ಜಿಲ್ಲಾಧಿಕಾರಿ ಸಮೇತ ಜಿಲ್ಲಾಧಿಕಾರಿಯವರು ಸಹ ಅದೇ ರೀತಿ ನಮಗೆ ಬರೆದು ಇದನ್ನು ಕಳಿಸಿದ್ದಾರೆ. ಈಗ ನಾವು ಎಂತ ಮಾಡಬೇಕಂತೇಳಿ, ನಾವು ಇವತ್ತು ರಜೆ, ನಾಳೆ ತಹಸೀಲ್ದಾರನ್ನು ಭೇಟಿಯಾಗ್ತೇವೆ. ತಹಸೀಲ್ದಾರ್ ಮತ್ತು ಎ ಸಿ ಅವರನ್ನು ಭೇಟಿಯಾಗಿ ಹತ್ತುವರೆ ಗಂಟೆಗೆ ಭೇಟಿಯಾಗಿ ನಂತರದಲ್ಲಿ ಒಂದು ವೇಳೆ ಅವರು ನಮ್ಮ ಸ್ಥಳಕ್ಕೆ ಬರಲಿಲ್ಲ ಅಂತೇಳಿದರೆ ನಾವು ಹನ್ನೊಂದು ಗಂಟೆಗೆ ನಾಳೆ ಅಲ್ಲಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅದು ಧರಣಿ ಅಂತಂದರೆ ನಾವು ಉಪವಾಸ ಸತ್ಯಾಗ್ರಹ, ನಮ್ಮ ರಸ್ತೆಯನ್ನು ತೆರವು ಮಾಡಬೇಕು. ಇವತ್ತು ಅದಕ್ಕೆ ಸಂಬಂಧ ಬೇಲಿ ಹಾಕಿದ್ದಾರೆ. ಸರಿಯಾಗಿ ಬೇಲಿ ಹಾಕಿ ಗೂಂಡಗಳನ್ನು ಕರೆದುಕೊಂಡು ಬಂದು, ದಲಿತ ಗೂಂಡಗಳು ಬಂದು ರಸ್ತೆಯನ್ನು ಬಂದ್ ಮಾಡಿರುತ್ತಾರೆ.
ಆದ್ದರಿಂದ
ತಹಸೀಲ್ದಾರ್ ಯಾವ ಹಂತದವರು?
ಈಗ ತಹಸೀಲ್ದಾರ್ ಬಂದು ಬೇಲಿ ತೆಗಿಬೇಕು ಅಂತ ಹೇಳುದು ನೀವು ಅಥವಾ ಹೇಗೆ?
ಹೌದು ಹೌದು, ಬೇಲಿ ತೆಗಿಬೇಕು.
ಹೌದು ಹೌದು,
ಇಲ್ಲದ್ರೆ ನಾವು
ಯಾವ ಹಂತದವರು ತಹಸೀಲ್ದಾರ್?
ತಹಸೀಲ್ದಾರು
ಅದು ಇದಕ್ಕೆ ಬೇಲಿ ಹಾಕ್ಲಿಕ್ಕೆ ಬಂದದ್ದು ಯಾವ್ದು ಅಂತ?
ಬಂದು ಬೇಲಿ ಹಾಕಲಿಕ್ಕೆ ತಹಸೀಲ್ದಾರರು ಬರಲಿಲ್ಲ.
ಈಗ ಪರಮೇಶ್ವರ್, ನನಗೆ ಒಂದು ಹೇಳಿ,
ಹಾಂ, ಕುಟುಂಬಗಳು.
ನಾಲ್ಕು ಕುಟುಂಬಗಳಿಗೆ
ನಾಲ್ಕು ಕುಟುಂಬಗಳು ಈ ಈ ದಾರಿಯಿಂದ ಹೋಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು,
ಈಗ ಅಕ್ರಮ ಇದು ಜಾಗ ಯಾವುದು? ಸರ್ಕಾರಿ ಜಾಗವಾ?
ಸರ್ಕಾರಿ ಜಾಗ ಅದು, ಮೊದಲು ಸರ್ಕಾರಿ ಜಾಗ.
ಮೊದಲು ಸರ್ಕಾರಿ ಜಾಗ ಇತ್ತು.
ಹಾಂ
ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಅವರ ಜಾಗವನ್ನು ಪರಿಶೀಲನೆ ಮಾಡುವಾಗ ಅದು ಸರ್ಕಾರಿ ಜಾಗ ಅಂತೇಳಿ ಬಂತು.
ಹಾಂ.